ನೋಡ್ರಿ, ಈಗ ವಿಡಿಯೋ ಚಾಲು ಮಾಡಕ್ ಕುಂತೀವಿ ಎಲ್ಲ. ಬಪ್ಪ ರೆಡಿ ಆಗ್ಲತ್ತಾಳ. ಈಗ ಗುಬ್ಬಿ ಬಂದಲ್ಲ ನೋಡ್ರಿ ರೆಡಿ ಮಾಡಕ್ಕೆ. ಈಗ ಐತ ನೋಡ್ರಿ, ಹೂವು ಪೋಣಿಸ್ಲತ್ತನ. ಈತಕ್ಕೆ ರೊಕ್ಕ ಕೊಡ್ಬೇಕು ಪಗಾರ. ಎಷ್ಟು ಬೇಕು ಪಗಾರ? ಓ, 5,000 ರೂಪಾಯಿ ಅಂತಗ. ನನಗೆ ಬರಲ್ಲ 5,000 ರೂಪಾಯಿ. ಇಲ್ಲಿ ವಿಡಿಯೋ ಮಾಡಿದ್ರು ಭೀ 5,000 ರೂಪಾಯಿ ಇಲ್ಲ, 5 ರೂಪಾಯಿ ಚಾಕ್ಲೇಟ್ ಸಿಗ್ತದೆ. ಫಸ್ಟ್ ಸೀನ್ ಇಲ್ಲೇ ಅದ ನೋಡ್ರಿ ಈಗ ಫೋಟೋದ ಮುಂದೆ. ಇದಾದ್ಮ್ಯಾಗ ಮತ್ತೆ ಇಲ್ಲಿ ಟೀಚರ್ ಬಿಲ್ ಆದಾಗ ಇಲ್ಲಿ ಇದು. ಇಲ್ಲಿ ಆದ್ಮ್ಯಾಗ ಆ ಮನೆಗೆ ಹೋಗಂಬ್ರಿ. ಹೋಗ ಮುಂದಾಗ ಚಾಲು ಮಾಡ್ತೀನಿ ಬ್ಲಾಗು, ತೋರಿಸ್ತೀನಿ ನಿಮ್ಗೆ ಹೆಂಗೆ ಹೆಂಗೆ ಮಾಡ್ತೀವಿ ಅಂತ. ಭವಿ ದುಕಾನಕ್ಕೆ ಹೋಗ್ಯಾಳ, ಈಗ ಬಂದಂದ್ರೆ ಆಯ್ತು ಮಾಡ್ತೀನಿ. ಹೂವು ಪೋಣಸತಾನಿತ. ಹೆಂಗೆ ಕೊಡ? ನಿಮ್ಮ ಮನೆಗೆ ಬಿ ಹೂವು ಬೇಕಿತ್ತಂದ್ರ ಈತಗೆ ಹೇಳ್ರಿ, ಈತ ಬಂದು ಪೋಣಿಸತ್ತ. ಹೊರಗೆ ಇಲ್ಲ ನೋಡ್ರಿ, ಈಗ ರಿಂಗ್ ಲೈಟ್ ತೊಗೊಂಡು ಯಾಕಂದ್ರೆ ಅಲ್ಲಿ ಮಾಡ್ಕೊಂತೀವಿ. ಇಲ್ಲಿ ಬರ್ತೀವಿ ಬಾ. ಹೋಗಿ ಹೋಗಿ ಹಿಂಗೆ ಬರೋಣ. ಏ, ಅದು ಅದ್ರಲ್ಲಿ ಹಿಡ್ಕೊಂಡು ಹೋಗ್ತಾನೆ, ಬರ್ತಾನೆ ಬಾ ಹಿಂಗೆ. ಗುಬ್ಬಿ ಬಂದೆ ಗುಬ್ಬಿ, ಅದು ಹಿಡ್ಕಕ ನಿಮ್ಮ ತಮ್ಮ ಹಿಡ್ಕೊಂಡ. ಇಬ್ಬರಿಬ್ರು ಹಂಗೆ ಬರ್ಲತ್ತಾರ ನೋಡ್ರಿ ಈಗ, ಮೂವರು ಮೂವರು ಲೈಟ್ ಹಿಡ್ಕೊಂಡು. ಯಾಕಂದ್ರೆ ಈಗ ಮನ್ಯಾಗ ಇದ್ದತ್ತಲ್ಲ, ಮನ್ಯಾಗ ಮಾಡೀವಿ. ಈಗ ಈ ಕಡೆ ಮನ್ಯಾಗ ರೂಮ್ನ್ಯಾಗ ಮಾಡೋದು. ಮುಂಜಾನೆ ತೋರಿಸಿದ್ನಲ್ಲ, ಸ್ವಲ್ಪ ಅದು ಇದು. ಈಗ ನಂದಾದ ಈಗ ಏನಂದ್ರೆ ಅದು ಸ್ವಲ್ಪ ಮುದುಕ ಟೈಪ್ ಕಾಣ್ಬೇಕು ಸ್ವಲ್ಪ. ಏ, ಏನದು ಪೌಡ್ರ್? ಹ್ಞೂ, ಸ್ವಲ್ಪ ಪೌಡ್ರ್ ಹಚ್ಕೋಬೇಕು. ಇದು ನೋಡ್ರಿ, ಈಗ ಕಸ ಹೊಡ್ಯಕ್ ಕುಂತಾರ, ಹೊಲಸಾಗೈತೆ. ಹಾಂ.
ನಾನು ಚಿನ್ನಿಲಿ ಒಂದು ವಿಡಿಯೋ ಮಾಡಿ ಅಲ್ಲಿ ಬಾಯ್ಪಾಟ ಸಾಂಗ್. ಪುಷ್ಪಾದ್ ಮಾಡಿ ಅಲ್ಲಿ ನಾನು ಹಿಂಗೆ ಕುಂತಿದ್ದೆ.
ಇವು ಜಾಸ್ತಿ ಬರ್ರಿ. ಕರೆಂಟ್ ಇಲ್ಲ ನೋಡ್ರಿ, ಈಗ ಹೆಂಗೆ ಮಾಡ್ಬೇಕು ರಿಂಗ್ ಲೈಟ್? ಇಲ್ಲಿ ನೋಡ್ರಿ, ಈಗ ಮೆಟೀರಿಯಲ್ ಇದ್ರಾಗ. ಮನೆಗೆ, ನಮ್ಮ ಮನೆಗೆ ಹೋಗ್ಬೇಕು. ನಿಂದ್ರ ನಿಂದ್ರ ನೋಡಿ, ನಿಂದ್ರ. ಬೆಳಿಗ್ಗೆ ಆಸನ ಆತ ಬೆಳೀರ್ ಆಯ್ತಾ? ಇಲ್ಲ ನೋಡ್ರಿ, ಈಗ ಮುದುಕ ಟೈಪ್ ಕಾಣ್ಲತ್ನೆಲ್ಲ. ಇಲ್ಲ ನೋಡ್ರಿ, ಈಗ ಮುದುಕ ಟೈಪ್ ಕಾಣ್ಲತ್ನೆಲ್ಲ. ಯಾಕಂದ್ರೆ ಅವ್ರ ಅಪ್ಪ ಇರ್ತಾನಲ್ಲ, ಅದಕ್ಕೆ ಸ್ವಲ್ಪ ಅಪ್ಪ ಇರಲ್ಲ, ಮನೆ ಕೆಲಸ ಇರ್ತಾನ. ಅದು ಸ್ವಲ್ಪ ಆತನ ಕಾಣಂಗೆ ರೆಡಿ ಆಗಿ. ಏನು?
ಇವು ಕರ್ರಗ ಕೆಂಪಗ ಬಿಳಿ
ಆಗಿಲ್ಲ.
ಹಾಗೆ ಅದಕ್ಕೆ ವರ್ಷ ಮುಖ ಎಲ್ಲ ಹಾಕೊಂಡು.
ಇನ್ನೂ ಮಾಡ್ಬಂದು ಮಾಡಬಂದ ಮಾಡಿ.
ನೀರು ಬಸ್ ಎಲ್ಲ ಅಂತಾನ.
ಹಾಂ, ವಾಸಿನ ಬಿ ಅಲ್ಲಿ ಚಲೋ ಬರಲ್ಲ, ಈಗ ಚಲೋ ಬರ್ತದೆ. ಹಾಂ, ಹೌದು. ಇವ್ರೇನು ಆ ಕಡೆ ಆದ್ರಲ್ಲ? ಇಲ್ಲ, ಮನೇಲಿ ಯಾರನ್ನ? ಮನೆಗೆ ಹೋಗ್ಯಾರನ?
ಎಲ್ಲಿ ನೋಡಿ ಅಲ್ಲ ನಾವು.
ಇಲ್ಲಿ ನೋಡ್ರಿ, ಲೈಟ್ ತಂದೀವಿ ಅಂದ್ರೆ ವೇಸ್ಟ್, ಯಾಕಂದ್ರೆ ಇಲ್ಲಿ ಕರೆಂಟ್ ಇಲ್ಲ. ಇದು ಬಿಸಿಲು ಹೋಗೋಷ್ಟಿಗೆ ಮಾಡಬೇಕು ಬಿಸಿಲು, ಯಾಕಂದ್ರೆ ಲೈಟಿಂಗ್ ಹೋಗ್ತದೆ, ಸ್ವಲ್ಪ ಬೆಳಕು ಬೆಳಕು ಅಂತ. ಬೈ ಬೇಡ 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 ಬೇಡ, ಕರೆಂಟ್ ಹೊಂಟು.
ನೋಡ್ರಿ ಈಗ ವಿಡಿಯೋ ಮುಗೀತು. ಅವ್ರು ಹೋಗ್ಯಾರ ಅವ್ರು. ಈಗ ಗುಬ್ಬಿ ಹೇಳ ನಾನೇನಿ ಗುಬ್ಬಿ ಎಲ್ಲ ಸೌತೆ ಕೇಳ ಏನು ಸಾವಿತ್ರಿ, ಸಾವಿತ್ರಿ ಅಕ್ಕ, ಸವಿತಾ, ಸವಿತಾ ಅಕ್ಕ ಪಾಪ ಚಲೋ ಅದ ಪೋರಿ ಮುಂಜಾನೆ ಅಂತ ಇಲ್ಲೇ ಇದೆ. ನಾ ಬಿ ನೋಡ್ರಿ ಈಗ ನಾನು ಹುಡ್ಕ್ಯಂತ ಇಲ್ಲಿಗೆ ಬಂದದ ವಾಶ್ ನೋಡ್ಕ್ಯಂತ. ಬರೀ ಕೀಲಿ ಹಾಕಿದ್ವಿ, ಬರೀ ಹೋಗಂಬ್ರಿ. ಇವ್ರು ರಿಂಗ್ ಲೈಟ್ ತಂದೀವಿ ನೋಡ್ರಿ, ಕೆಲಸಕ್ಕೆ ಬರಲಿಲ್ಲ. ಯಾಕಂದ್ರೆ ಇಲ್ಲಿ ಮೀಟ್ರ್ ಇಲ್ಲ. ಅಂದ್ರೆ ಭೀ ವಿಡಿಯೋ ಚಲೋ ಬಂತು, ಬೆಳಕಿತ್ತಲ್ಲ ಸ್ವಲ್ಪ ಚಲೋ ಆಯ್ತು. ನಡಿ ಹೋಗಂಬ ಬರ್ರಿ, ತೊಗೊಂಡು ಹೋಗಂಬರ್ರಿ. ನನ್ನ ಕೂದಲ ನೋಡ್ರಿ ಹೆಂಗಾಗ್ಯಾವ. ಯಾ ಇದು ಹಿಡ್ಕ ನೀನು, ಅದು ಬೇಡ, ಅದು ಬೇಡ, ನಿನ್ನ ಕೈ ಅಂದ್ರೆ ಇದು ಕಿತ್ತೆ ನೋಡ್ರಿ, ಇದು ಒಂದು ಹೊರಗೆ ಬಂದದ ಥ್ರೆಡ್ ಯಾಕೆ. ಸಬ ನಾಯಿ ನೋಡ್ರಿ ಈಗ. ಬಾ. ಅಯ್ಯೋ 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 ಬಂತಪ್ಪಾಗ ಹೆಂಗ ಗಿರ್ ಬಂತಿಲ್ಲಿ. ಸರಿ ನಡಿ ಹೋಗಮ್ ನಡಿ, ನಮ್ಮ ಹಿಂದೆ ಬರ್ತದೆ ಅದು. ಹೆಂಗೆ ಗಿರ್ಕಿ ತಿಟ್ಟದಕ್ಕೆ ಟಣಕ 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 ರಾಮಯ್ಯ. ಬರ್ರಿ ಹೋಗಂಬ್ರಿ. ಇವತ್ತು ನೋಡ್ರಿ ಪವಿಗಿ ಅವರಪ್ಪ ಹೊಡೆದ ನೋಡ್ರಿ. ಯಾಕಂದ್ರೆ ವೀಡಿಯೋ ಮಾಡ್ದಿತ್ತಲ್ಲ, ಬರಲಿಲ್ಲಲ್ಲ, ಅವರಪ್ಪಗೆ ಸಿಟ್ಟು ಬಂತು. ಆರಂತ ಕರಿತಾರ ಅಂತಂದು ಯಾಕೆ ಹೋಗೋಲ್ದೆ ಅಂತ ಮುಂಜಾನೆ ಬಂದ್ರೆ ಮಾಡ್ತೀನಿ ಅಂತ ಅಂದ್ರೆ ಮತ್ತೆ ಒಲ್ಲೆ ಅಂತ ಅಂದ ಕೇಸಿಂದ ಹತ್ಕೊಂತಕೊಂತಾಳೆ. ಅವರಪ್ಪ ನೋಡಿನ ಹೋಗಂದನ ಅಂದ್ರೆ ಭೀ ಬಂದಿಲ್ಲ. ಅದಕ್ಕೆ ಬಡಿಗೆ ತಗೊಂಡು ಜಗ್ಗಿ ಹೊಡೆದನ. ನಾನೇ ಬಿಡಿಸಿದೆ ಮತ್ತೆ, ಇಲ್ಲಾಂದ್ರೆ ಇನ್ನೂ ಹೊಡಿತಿದ್ದ. ಈಗ ಅಂದ್ರೆ ಇದು ಬಂದಿದ್ದಲ್ಲ ಇಷ್ಟು ತನಕ, ಅಂದ್ರೆ ಬವಿ ಬಂದಿಲ್ಲ ನೋಡಿ. ಇಲ್ಲ ನೋಡ್ರಿ ಈಗ ರಕ್ತ ಬಂದದ. ಹಿಂಗೆ ರಕ್ತ ಬಂದಿಲ್ಲ, ಬೇರೆ ಬಿದ್ದವ ಅಂದ್ರೆ ಅವರಪ್ಪ ಸರಿಯಾಗಿಲ್ಲ ಹೊಡಿತಾನೆ ಸಿಟ್ಟು ಅಂತಂದ್ರೆ. ಇವ್ರು ಮಾಡೋದು ಹಿಂಗೆ ಮತ್ತೇನು. ಇಲ್ಲಿ ನೋಡ್ರಿ ಮನೆಗೆ ಹೆಂಗಾಗ್ಯದ ಎಲ್ಲ ಸಾಮಾನು ಹಾಕಿ ನಮ್ಮ ಒಬ್ಬರಷ್ಟಿಗೆ ನೀ ತೆಗಿಯಮ್ಮ ಎಲ್ಲ ಸಾಮಾನು.
ಏ ಆಗಲ್ಲಪ್ಪ.
ಹೆಂಗೆ ಮಾಡ್ತಾರಮ್ಮ. ನಾ ಹಸ ಮಾಡ್ತೇನೆ ಬಿ ಮನೆ ಬ ಮನೆ ಹಸ ಮಾಡು ಗುಬ್ಬಿ ಮಿ. ಹ್ಞೂ ಬಡ ಬಡ ಮಾಡಮ್ಮ, ಹೆಂಗೆ ಮಾಡ್ತಿಲ್ಲ. ನಾ ಬತ್ನಿ ಆತು ನಿಮ್ಮ ಹಚ್ಕೊಳ್ ಬರಲ್ಲ ಈಗ.
ಅದ್ ನಾನು ಫೋಟೋ ಇಡೋದು.
ಇಡ್ತೀನಿ ಬಾ ಇನ್ನಂತ ಆರಾಮ್, ನೀನು ಚಿಂತೆ ಯಾಕೆ ಮಾಡ್ತಿ? ಇನ್ನೂ ಜಗ್ಗಿ ಹಿಡ್ತ ಗಿಡಕ್ಕೆ ಬರ್ತಾವ, ಅದು ಒಂದೇ ಅಲ್ಲ. ಬಾ ಈಗ ಇಡ್ಲೇನು? ಈಕಿದ್ ನೋಡ್ರಿ ಈಗ ಜಿಮಿನಿ ಆ್ಯಪ್ದಾಗ ಫೋಟೋ ಮಾಡ್ತೀವಲ್ಲ, ಫ್ಲವರ್ ಹಿಡ್ಕೊಂಡಿದ್ದು, ಅದು ಮಾಡ್ಬೇಕಂತ ಅದು ಮಾಡಂಬರ್ರಿ. ಮಾಡಿದ್ರೆ ಇದು ಸಾಕು ಮಾಡ್ತಾವೆ ನೋಡ್ರಿ. ರಟ್ಟು ಇಲ್ಲತ್ತ ನೋಡ್ರಿ, ಗುಬ್ಬಿ ಕಳತನ ಮಾಡ್ಲತ್ತದ ನೋಡ್ರಿ ಈಗ. ಪಾಪ ಅದ್ರ ಮಕ್ಳಿಗೆ ಒಯ್ಲತ್ತದ, ಅದ್ರ ಮಕ್ಳಿಗೆ ಒಯ್ಲತ್ತದ ಪಾಪ. ಹಾಂ ಅಯ್ಯೋ, ಅದಷ್ಟು ಎತ್ಕೊಂಡ ಬಗಲ್ಲ ಗಂಡಸ ಮಗ ಇದ್ದೆ ಅಂದ್ರೆ. ಅಯ್ಯ, ಅಷ್ಟು ಎದಕ್ಕಾಗ್ತದ? ಬ್ಯಾಗನ ಬರ್ಲಾತದ ನಿನಗೆ. ನಿನ್ನ ಸಲಗ ಎಷ್ಟೊತ್ತು ನಿಂದಿರ್ಬೇಕು? ಹಿಂದಗಡೆಗೆ ಬಾ. ಒಯ್ ಒಯ್ ಬಟನ್ ಒಯ್. ಅಯ್ಯೋ, ನೋಡ್ರಿ, ಎಲ್ಲ ಸ್ಟುಡಿಯೋ ಇತ್ತು, ಕಸ ಅದೆಲ್ಲ ಹಸ ಮಾಡಿದೀವಿ ನೋಡ್ರಿ. ಕಳಸ ಇವತ್ತು ಪವಿಗ ಹಾಪಾಡ್ದೆ ನೋಡ್ರಿ. ಬರೀ ಎಲ್ಲ. ಹಾಂ ಹಾಂ, ಗುಬ್ಬಿ ಯಾಕೆ? ಯಾಕೆ? ಅಯ್ಯ, ನಿಮ್ಮ ಅಪ್ಪ ಮೊದಲೇ ನನಗೆ ಹೇಳಿದ, ಹೊರಗೆ ಬಂದ್ಮ್ಯಾಗ ನಿಂದ್ರ ನಾ ಹೇಳತ್ನಿ ಅಂತಂದ. ನನಗೆ ಹೇಳ್ಯಾನ, ನೀ ಬರಲಿಲ್ಲಲ್ಲ, ನನಗೆ ಹೇಳಿದ, ನಿಂದ್ರ ನಾ ಕಳಿಸ್ತೀನಿಲ್ಲ ಅಂತಂದ. ಆತ ನೀನು ಹೇಳೇನ, ನೀನು ಹೇಳಿದ್ರೆ ಭೀ ಬರಲಿಲ್ಲ, ಸಿಟ್ಟು ಬಂತಾತು. ದೀಪಾರ ನೋಡ್ರಿ ಈಗ. ಟಕ್ಳಂಡಿ ಮಹಾರಾಜ್ ಕಿ ಜೈ, ಟಕ್ಳಂಡಿ ಮಹಾರಾಜ್ ಕಿ ಜೈ, ಟಕ್ಳಂಡಿ ಮಹಾರಾಜ್ ಕಿ ಜೈ. ಚಾ ತರಕ್ ಹೊಂಟೀವಿ ನೋಡ್ರಿ, ಸಂಜೆ ಇತ್ತು. ಯಾಕಂದ್ರೆ ನಾವು ಸಂಡೇ ಇತ್ತಂದ್ರ ವಿಡಿಯೋ ಮಾಡಿದ್ವಿ ಅಂದ್ರೆ. ಇಲ್ಲಿ ನೋಡ್ರಿ ಈಗ ಅಣ್ಣವ್ರು ಬಾ. ಯಾಕಂದ್ರೆ ಸಂಜೆಗೆ ಚಾ ಕುಡಿಬೇಕು ನಾವು. ಸಂಡೇ ಇತ್ತಂದ್ರೆ ವಿಡಿಯೋ ಮಾಡಿದ್ಮ್ಯಾಗ ಸಂಜೆ ಚಾ ಬೇಕೇ ಬೇಕು ನಮಗೆ. ನಿಮಿಷ ಕಡೆಗೆ ತಗ, 5 ರೂಪಾಯಿ ಬಿಸ್ಕಿಟ್ ಕೂಡ ತಗೋ. ಹಾಂ, ಪಾರ್ಲೇಜಿ ತಂಬ, ಜಗ್ಗೆ ಬರ್ತಾವ. ಹೋಯ್ ಚಾ ಶಿಮ್ರಕ ಅಲ್ಲಿಗೆ ಜೊತೆಗೆ ಬರೇ ಒದರ್ತಾಳ ನೋಡ್ರಿ ಈಗ. ನೋಡ್ರಿ, ಸುಮ್ ಸುಮ್ಮನೆ ನೀವು ನೋಡ್ರಿ, ಸುಮ್ ಸುಮ್ಮನೆ ಒದರ್ತಿರ್ತಾಳ ನೋಡ್ರಿ ಈಗ. ನೋಡ್ರಿ, ಆಕಿ ಬಾಯಿ ನೋಡ್ರಿ ಈಗ, ಸುಮ್ ಸುಮ್ಮನೆ ಅದ ಮಾತಾಡ್ತಾಳ ನೋಡ್ರಿ. ನೋಡ್ರಿ ಈಗ, ನೋಡ್ರಿ ಈಗ, ಸುಮ್ ಸುಮ್ಮನೆ ಮಾತಾಡ್ತಾರೆ. ಬಂದ ಆಕಿ ಸುಮ್ ಸುಮ್ಮನೆ ಮಾತಾಡ್ತಾರೆ ಇಲ್ಲ. ಹಾಂ? ಹುಚ್ಚಿಲ್ಲವ ಯಾ ತೊಳಿಬೇಕಿದೆ, ಏನು ಮಾಡೋದು ನೋಡ್ರಿ. ಈಗ ಬಾಹುಬಲಿ ಟೀಮ್ ಹೊಂಟದ ನೋಡ್ರಿ ಇದೀಗ. ಬಾಹುಬಲಿ, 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 ಬಾಹುಬಲಿ. ಇಲ್ಲಿ ನೋಡ್ರಿ ಈಗ. ಯವ್ವಾ, ಮೀನ ಇಲ್ಲಿ ಇಡಬೇಡ ಅಕ್ಕ, ನಮ್ಗೆ ದಾರಿ ಬಂದಾಗ್ತದ. ಮೀನ ಇಲ್ಲಿ ಇಡಬೇಡ ಅಕ್ಕ, ನಮ್ಗೆ ದಾರಿ ಬಂದಾಗ್ತದ. ಮೀನ ಇಲ್ಲಿ ಇಡಬೇಡ ಅಕ್ಕ, ನಮ್ಗೆ ದಾರಿ ಬಂದಾಗ್ತದ. ಯವ್ವ, ಹೊಡಿಬೇಡ ಅಕ್ಕ, ಬಡಗಿಲಿಂತ.
ಪರವಾಗಿಲ್ಲ ಅವಾಗೆ.
ಹಾಗೆ ಚಾತ್ರ. ನೋಡ್ರಿ, ಬವಿ ಬರ್ಲತ್ತಾಳ, ಈಕೆ ಸುಮ್ಮನೆ ಕುಂತಾಳ ನೋಡ್ರಿ ಈಗ.
ಬರೆಲ್ಲ ಓದಲ್ಲ ಆಕಿ. ಹೌದಿಲ್ಲ ಪವಿ? ಹೌದಿಲ್ಲ?
ಬರೆಯಲ್ಲ ನಾನು.
ಹ್ಞೂ.
ಬರೆಯೋ ಕೊಟ್ಟಿಲ್ಲ ನನ್ಗೆ. ಯಾವ ಏನು ನೋಡ್ಕೊಂಡ್ ಬರ್ಬೇಕು ನಾವೇ. ಸುಮ್ಮನೆ ಕುಂತ್ರೆ ಓದ್ತದ ವಿದ್ಯೆ ಗಾಳಿ.
ಬರೀ ಹೋಗಿ ನೀ ಬಿ.
ಕಲ್ತದ್ದೆಲ್ಲ ಮ್ಯಾಕ್ ಹೋಗ್ತದೆ.
ಹಾಂ, ಏನನ್ ಬರ್ರಿ ಅ, ಆ, ಇ, ಈ.
ಸಣ್ಣಗೆಲ್ಲ. ಯಾವ ನಿಮ್ಗೆ ನೆಟ್ಟಗೆ ಅದನ್ನು ಬರಲ್ಲ, ಬರೀ ಏನೇನು ಓದ್ಕೆ ಅಂತ.
ಇಲ್ಲಿಗೆ ಎಂಡ್ ಮಾಡಂಬ್ರಿ ಬ್ಲಾಗ್. ನೋಡ್ರಿ, ಇಲ್ಲಿಗೆ ಎಂಡ್ ಮಾಡ್ತೀವಿ ಬ್ಲಾಗ್. ಇವತ್ತಿನ ಬ್ಲಾಗ್ ನೋಡ್ರಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗು ವೀಡಿಯೋ ಮಾಡೀವಿ, ಚಲೋ ಮಾಡಿ ಬೋವಿ ನಾವು ಮಾಡಿ. ಇವತ್ತು ಎಷ್ಟಾದ್ರೆ ಅಷ್ಟು ಬ್ಲಾಗ್ ಮಾಡೀವಿ ಸಣ್ಣದಾಗಿ. ಯಾಕಂದ್ರೆ ಡೈಲಿ ಏನು.
ಬ್ಲಾಗ್.
ಹ್ಞೂ.
ಸಾರಿ.
ಹ್ಞೂ, ಸಾರಿ ಅಂದ್ರೆ ನೋಡ್ರಿ, ಈಗೊಂದು ಚಾಕ್ಲೇಟ್ ಕೊಡಿಸ್ತಾರಂತ ಬೇಗ ಅಂತಂತ ಅಂದು. ಟಾಟಾ ಎಲ್ರಿಗೂ, ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಶುಭರಾತ್ರಿ ಎಲ್ರಿಗೂ. ಸಂಜೆ ಆಯ್ತು, ರಾತ್ರಿ ಆಗ್ಲತ್ತದ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.
ಬಾಯ್.
ಹಾಯ್ ಟಾಟಾ ಟಾಟಾ. ಅದು ಸಿಟ್ಟು ಬಂದದ, ಯಾಕಂದ್ರೆ ನೀವು ಅದಕ್ಕೆ ಮಾತಾಡ್ಸಲ್ಲ ಅಂತ.
ಬಾಯ್.
ಬಾಯ್ ಬಾಯ್.
ಬಾಯ್, ಸಿ you. ನೋಡ್ರಿ, ನಮ್ಮ ಕಾಕ ನಮ್ಮ ತಾತ ಸಣ್ಣ ಮಾಡಕತ್ತಾನ. ಇವೇ ನೋಡ್ರಿ.
ನಮ್ಮ ಅಪ್ಪನ ಫೋಟೋ ಅದಿದ್ದು. ನಮಸ್ಕಾರ ಮಾಡಕ್ಕಂತೀವಿ.
ನಾನು.
ಈಕೆ ಬಿ ಮಾಡ್ತಾಳ, ಈಕೆ ಬಿ ಮಾಡ್ತಾಳ.
ಮಾಡಿ ಮಾಡಿ ಆಲ್ರೆಡಿ. ನೋಡ್ರಿ.
ಇವತ್ತು ಅಮಾಸೆ ಅದಲ್ಲ? ಹಾಂ, ಅಮಾಸೆ ಸಲಕ್ ಪೂಜೆ ಮಾಡೋರು ನೋಡ್ರಿ ನಮ್ಮಣ್ಣ ಬರ್ಲ.
ಅಮಾಶಿ ದಿನ ಪೂಜೆ ಮಾಡ್ತಾರೆ ಅಮಾಶಿ ಅಮಾಶಿಗೆ.
ನಮ್ಮ ಅಪ್ಪನ ಫೋಟೋ ನೋಡ್ರಿ ಅದು. ಯಾಕಂದ್ರೆ ತಿರ್ಕೆ ಅಂದಾರಲ್ಲ, ಅದಕ್ಕೆ. ನಮ್ಮ ಅವ್ವ ಇದ್ದಳು ಅಂದ್ರೆ ನಮ್ಮ ಅವ್ವ ಬಿ ಮಾಡ್ತಿದ್ದಳ ಪೂಜೆ. ನಮ್ಮ ಅವ್ವ ಎಣಕೋಯ್ಗಳು ಯಾರು ಸಿಗ್ತಾರೆ.
ಅವನು ಹೋಗ್ಯಾಳ.
ಹ್ಞೂ ಹ್ಞೂ ಅವ್ರು ಇವ್ರ ಒಬ್ಬ ಹೋಗ್ಯಾಳ, ನಮ್ಮ ಅವ್ವ ಬಿ ಹೋಗ್ಯಾಳ. ಹ್ಞೂ, ಅಲ್ಲಿ ನೋಡಿ, ನಮ್ಮ ಅವ್ವ ಎಣದ್ಲಿಂದ ಬಂದಾಳ. ಇದು ನೋಡ್ಕ ಹೆಂಗೆ ಹೊಡಿಬೇಕಂತದ.
ಗಾಡಿ
ಬಾ ಇಲ್ಲಿ ಬಾ. ಬಾ.
ಬಾಡಿ ಅಂತ ಬಾಲೆ ಕುಂತದ್ ಬಿಡೋದು ಕಾಕ ಕುಂತ ಸುಮ್ಮನಿರಮ್ಮನ ಬರಕತ್ತೀನಿ ಒಳಗ.
ಬಾ.
ಆತನ ಮೇಲೆ ಹೋಗು ನೀನು. ಕಾಕ, ನಾ ಕುಂತೀನಿ.